ಎಲ್ರಿಗೂ ನಮಸ್ಕಾರ. ನಮ್ಮ ಇವತ್ತಿನ ವಿಡಿಯೋ ವಿಷಯ ಅಂತಂದರೆ ನಿಮ್ಮ ಅಕ್ಟೋಬರ್ ತಿಂಗಳು ಹೇಗಿರುತ್ತೆ ಅಂತ ತಿಳ್ಕೊಳ್ಳೋದಾಗಿದೆ. ಇದೊಂದು ಸಾಮಾನ್ಯ pick a card reading. Okay, ನಿಮ್ಮ ಪರಿಸ್ಥಿತಿ ಅಥವಾ ನೀವು ಬೇರೆಯವ್ರಿಗೋಸ್ಕರ ಕೇಳಬೇಕಂತಿದ್ರೆ ಅವರ ಪರಿಸ್ಥಿತಿ ನೆನೆಸ್ಕೊಂಡು ಒಂದು ಅಥವಾ ಒಂದಕ್ಕಿಂತ ಹೆಚ್ಚಿನ ಕಾರ್ಡ್ ಪೈಲ್ಗಳನ್ನ ಆರಿಸ್ಕೊಳ್ಬಹುದು. ಇಲ್ಲಿ ನಾನು ಕೇವಲ ಮೂರು ಪೈಲ್ಗಳನ್ನ ಇಟ್ಟಿದ್ದೀನಿ. ನಿಮ್ಮ ನೆಚ್ಚಿನ ಅಥವಾ ನಿಮ್ಗೆ ಯಾವುದು ಕನೆಕ್ಟ್ ಆಗ್ತಿದೆಯೋ ಅದನ್ನು ನೀವು ಆರಿಸ್ಕೊಳ್ಳಿ. ಓಕೆ, ನಮ್ಮ ರೀಡಿಂಗ್ ನಾವು ಶುರು ಮಾಡೋಣ. ವಿಡಿಯೋ ಪಾಸ್ ಮಾಡಿ ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಈಗ ಮೊದಲನೇ ಕಾರ್ಡ್ ಪೈಲಿಂದ ನಮ್ಮ ರೀಡಿಂಗ್ನ ನಾವು ಶುರು ಮಾಡೋಣ. ಓಕೆ, ಈಗ ಮೊದಲನೇ ಪೈಲ್ ಆರಿಸ್ಕೊಂಡಿರೋರಿಗೆ ಏನು ಬರ್ತಾ ಇದೆ ಆ ಕಾರ್ಡಲ್ಲಿ? ಅಕ್ಟೋಬರ್ ಓವರಾಲ್ ಸ್ವಲ್ಪ ನಿಮಗೆ ಟೆಸ್ಟಿಂಗ್ ಟೈಮ್ ಆಗಿರುತ್ತೆ, ಈಸಿ ಇರೋದಿಲ್ಲ ಯಾವುದು. ಓಕೆ, ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಸಡನ್ನಾಗಿ ಏನಾದ್ರು ಬದಲಾವಣೆ ಆಗಲಿ, ಒಳ್ಳೆ ಲಕ್ ಬರಲಿ ಅಂದರೆ ಸ್ವಲ್ಪ ತಡಿಬೇಕಾಗುತ್ತೆ. ನೋಡೋಣ ಮುಂದೆ. Okay, family life is better. Last ಮಂತ್ಗಿನ್ನ ಸೆಪ್ಟೆಂಬರ್ಗಿನ್ನ ಅಕ್ಟೋಬರಲ್ಲಿ ಫ್ಯಾಮ್ಲಿ ಲೈಫ್ ಬೆಟರ್ ಆಗಿರುತ್ತೆ. ಸ್ವಲ್ಪ ನಿಮಗೆ ಪ್ರೀತಿ ಸಿಗುತ್ತೆ ಅಥವಾ ಅಕ್ಸೆಪ್ಟೆನ್ಸ್ ಸಿಗುತ್ತೆ ಫ್ಯಾಮ್ಲಿಲಿ. ನೀವು ಕೆಲಸ ಮಾಡ್ತಾಯಿದ್ರೆ ವರ್ಕ್ ಲೈಫ್ ಕೂಡ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಓಕೆ, ಬಹುಶಃ ತುಂಬ ಕಮ್ಯುನಿಕೇಷನ್ ಆಗ್ಬೋದು ವರ್ಕ್ ಲೈಫಲ್ಲಿ. ಇಂಟರ್ವ್ಯೂಸ್ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಸಿಗಬಹುದು, ಆಫರ್ ಲೆಟರ್ ಈ ಥರ ನನಗೆ ಕಾಣ್ತಾ ಇದೆ. ಲವ್ ಲೈಫಲ್ಲಿ ಈಗ ನೀವು ಯಾವುದೇ ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿದ್ದರೆ ನಿಮ್ಮ ನಿಮ್ಮಿಬ್ಬರ ಮಧ್ಯೆ ಡಿಸ್ಟೆನ್ಸ್ ಇದ್ದರೆ ಅದು ಕಂಟಿನ್ಯೂ ಆಗುತ್ತೆ. ಇಲ್ಲ ಅಂತಲೇ ನಿಮ್ಗೊಂದು ಹೋಪ್ ಸಿಗುತ್ತೆ, ಹೌದು ಎಲ್ಲ ಸರಿ ಹೋಗುತ್ತೆ ಅನ್ನುವಂತಹ ಒಂದು ಹೋಪ್ ಸಿಗುತ್ತೆ. ಅಥವಾ ತುಂಬ ನೀವು ಕನಸು ಕಾಣ್ತಿದ್ದೀರ ಲವ್ ಲೈಫ್ ಬಗ್ಗೆ ಅಂತ ಕೂಡ ಬರ್ತಾ ಇದೆ. ಓಕೆ, ಅಮೇಝಿಂಗ್. ಹೆಲ್ತ್ ವೈಸ್ ಕೂಡ ಅಂತ ಏನು ತೊಂದರೆ ನನಗೆ ಕಾಣ್ತಾ ಇಲ್ಲ. ಓಕೆ, ಸೊ ಫೈನಾನ್ಷಿಯಲಿ ಕೂಡ ನನಗೇನು ತೊಂದರೆ ಕಾಣ್ತಾಯಿಲ್ಲ. ಬಟ್ ಎಲ್ಲಿ ನಿಮಗೆ ಟೆಸ್ಟಿಂಗ್ ಟೈಮ್ ಆಗಬಹುದು ಅಂದರೆ ಬಹುಶಃ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಈ ಒಂದು ತಿಂಗಳು ನಡೆಯೋದಿಲ್ಲ. ಸ್ವಲ್ಪ ನೀವು ವೇಟ್ ಮಾಡಬೇಕಾಗುತ್ತೆ ಏನಾದರೂ ನೀವು ಅಚೀವ್ ಮಾಡಬೇಕು ಅಂತಂದರೆ. ಆದರೆ ಎಲ್ಲ ಬೇರೆ ಎಲ್ಲ ತುಂಬ ಚೆನ್ನಾಗಿದೆ. Yeah, that's what I said. ನಿಮಗೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಾಗಲಿ ಅಥವಾ ನಿಮ್ಮ ಲೈಫಲ್ಲಿ ಚೆನ್ನಾಗಿ ನಡೀತಾ ಇರೋದ್ರ ಬಗ್ಗೆ ಗ್ರೇಟ್ಫುಲ್ ಫೀಲ್ ಆಗೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಒಂದು ರೀತಿ ತುಂಬ ಅತಿಯಾದರೆ ಯಾವುದಾದ್ರೂ ಒಂದು ರೀತಿ ಬೇಜಾರಾಗುತ್ತಲ್ಲ ಮನಸ್ಸಲ್ಲಿ, ಆ ರೀತಿ ಫೀಲಿಂಗ್ ನನಗೆ ಕಾಣ್ತಾ ಇದೆ. So take care of your mental health also. ನಿಮ್ಮ ಒಂದು ಮಾನಸಿಕ ಆರೋಗ್ಯನ ನೋಡ್ಕೊಳ್ಳಿ. ಸೊ ಯಾ, ಈ ತಿಂಗಳ ಅಡ್ವೈಸ್ ಇಷ್ಟೇ. ಎಮೋಷ್ನಲ್ ಆಗಬೇಡಿ, ತುಂಬ ಎಮೋಷನ್ಸಲ್ಲಿ ಕಳೆದು ಹೋಗಬೇಡಿ. ಸ್ವಲ್ಪ ಒಂದು ರೀತಿ ತಾರ್ಕಿಕ್ ತಾರ್ಕಿಕವಾಗಿ ಯೋಚನೆ ಮಾಡಿ. ಆದಷ್ಟು ತುಂಬ ಯೋಚನೆಯಲ್ಲಿ ಕಳೆದು ಹೋಗೋದನ್ನು ಕಡಿಮೆ ಮಾಡಿ ಅಥವಾ ಅದನ್ನು ಮಾಡಬೇಡಿ. ಹೆಚ್ಚಾಗಿ ರೊಟೀನಲ್ಲಿ ಬ್ಯುಸಿಯಾಗಿರಿ ಅಂತ ಹೇಳ್ತಾ ಇದೆ. ಓಕೆ, ಈ ಒಂದು ರೀಡಿಂಗ್ ನೋಡೋದಕ್ಕೆ ಧನ್ಯವಾದ. ಮುಂದಿನ ರೀಡಿಂಗಲ್ಲಿ ಭೇಟಿಯಾಗೋಣ.
ಬನ್ನಿ ನಮ್ಮ ಪೈಲ್ ಟೂನಲ್ಲಿ ಏನು ಬಂದಿದೆ ನೋಡೋಣ. ಮೊದಲಿಗೆ ಓವರಾಲ್ ಅಕ್ಟೋಬರ್ ತಿಂಗಳು ಯಾವ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಓಕೆ, ಓ ತುಂಬ ಚೆನ್ನಾಗಿರುತ್ತೆ. ಫ್ಯಾಮ್ಲಿ ಲೈಫ್ ಅಥವಾ ಲವ್ ಲೈಫ್, ಈ ಎರಡರಲ್ಲಿ ಒಂದು ಅಥವಾ ಎರಡು, ಅಥವಾ ಫ್ರೆಂಡ್ಶಿಪ್ ತುಂಬ ಖುಷಿ ಕೊಡುತ್ತೆ ನಿಮಗೆ, ತುಂಬ ತೃಪ್ತಿ ಇದೆ, ಎಮೋಷ್ನಲಿ ತುಂಬಾ ಖುಷಿಯಾಗಿರ್ತೀರ ಭಾವನಾತ್ಮಕವಾಗಿ ಅಂತ ಬರ್ತಾಯಿದೆ. ನೋಡೋಣ ಮುಂದೆ ಕಾರ್ಡ್ಗಳನ್ನ. ಫ್ಯಾಮ್ಲಿ ಲೈಫಲ್ಲಿ ನಿಮ್ಮ ಎಷ್ಟೋ ಜನಗಳಲ್ಲಿ ನಿಮ್ಮ ಮನೇಲಿ ಯಾವ್ದಾದ್ರು ಮಗು ಜನನ ಆ ಥರ ಆಗ್ಬೋದು, ಅಥವಾ ಹೊಸದೇನಾದರೂ ಶುರು ಮಾಡ್ಬೋದು, ಹೊಸ ಮನೆ ಅಥವಾ ಸಮಥಿಂಗ್ ಮನೇನ ನವೀಕರಿಸೋದಾಗಲಿ, ಈ ಥರ ವಿಷಯಗಳು ನನಗೆ ಕಾಣ್ತದೆ. ಸೊ ಫ್ಯಾಮ್ಲಿ ಲೈಫಲ್ಲಿ ತುಂಬ ಎಕ್ಸೈಟ್ಮೆಂಟ್ ಕಾಣ್ತದೆ ಅಕ್ಟೋಬರಲ್ಲಿ. ಓಕೆ, ಕೆಲಸದಲ್ಲಿ ನೋಡೋಣ. ನೀವು ಕೆಲಸ ಮಾಡ್ತಿದ್ರೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಟೈಮ್ ಇರುತ್ತೆ. ಕೆಲವು ಸತಿ ಡಾಕ್ಯುಮೆಂಟ್ಸ್ ರಿಲೇಟೆಡ್ ಏನಾದ್ರು ಇಶ್ಯೂ ಆಗ್ಬೋದು, ಅಥವಾ ದುಡ್ಡಿನ ವಿಷಯದಲ್ಲಿ ಸ್ವಲ್ಪ ಮನಿ ಫ್ಲೋ ಕಡಿಮೆ ಇದೆ ಅಂತ ತೋರಿಸ್ತಾ ಇದೆ. ಸೊ ಓಕೆ, ಆ್ಯಾವ್ರೇಜ್ ಅಂತ ಹೇಳ್ತೀನಿ ಕೆಲಸದ ವಿಷಯದಲ್ಲಿ. Okay, love life love life ಅಷ್ಟೊಂದು ಕಂಫರ್ಟೇಬಲ್ ಆಗಿಲ್ಲ ಸ್ವಲ್ಪ ನಿಮಗೆ. ಇಲ್ಲ ಸಿಂಗಲ್ಸ್ ಇದ್ದರೆ ನೀವು ಯಾರನ್ನೂ ಮೀಟ್ ಮಾಡದೆ ಹೋಗ್ಬೋದು ಈ ತಿಂಗಳು, ಅಥವಾ ನೀವು ಆಲ್ರೆಡಿ ಯಾರನ್ನಾದ್ರೂ ಇಷ್ಟಪಡ್ತೀರಾ ಅವ್ರ ಜೊತೆ ಏನೋ ಸರಿ ಹೋಗದೆ ಇರ್ಬೋದು, ಅವ್ರನ್ನ ಅಪ್ರೋಚ್ ಮಾಡದೇ ಇರ್ಬೋದು, ಮಾಡೋಕ್ಕಾಗದೇ ಇರ್ಬೋದು, ಅಥವಾ ಅವ್ರು ನಿಮ್ಮ ಪ್ರಪೋಸಲ್ ಒಪ್ಕೊಳ್ದೇ ಇರ್ಬೋದು ಕೂಡ. ಅಥವಾ ನಿಮ್ಗೆ ಅನ್ನಿಸ್ಬೋದು ತುಂಬ ಕಾಂಪಿಟೇಷನ್ ಇದೆ ಈ ವ್ಯಕ್ತಿಗೆ, ಬೇರೆಯವರು ಇಷ್ಟಪಡ್ತಿದ್ದಾರೆ, ನನ್ನನ್ನು ಇವ್ರು ಮೆಚ್ತಾರ ಅನ್ನುವಂತಹ ಒಂದು ಡೌಟ್ಸ್ ಬರ್ಬೋದು, ಸಂದೇಹಗಳು. ಇಲ್ಲ ಅಂತಂದ್ರೂ ಲವ್ ಲೈಫಲ್ಲಿ ಒಂದು ರೀತಿ ತುಂಬ ಇರ್ಸು ಮುರ್ಸು ಆಗುವಂತಹ ಕಾರ್ಡೇ ಬಂದಿದೆ. ಓಕೆ, ಹೆಲ್ತ್ is also ಸ್ವಲ್ಪ ಲೋ ಫೀಲ್ ಆಗ್ತೀರಾ. ಫ್ಯಾಮ್ಲಿ ಲೈಫ್ ಬಿಟ್ಟರೆ ಬೇರೆ, ವರ್ಕ್ ಲೈಫ್ ಫ್ಯಾಮ್ಲಿ ಲೈಫ್ ಇದೆರಡನ್ನ ಬಿಟ್ಟರೆ ಸ್ವಲ್ಪ ಹೆಲ್ತ್ ಮತ್ತು ಲವ್ ಲೈಫಲ್ಲಿ ಸ್ವಲ್ಪ ನಿಮಗೆ ಸ್ಟ್ರೆಸ್ ಇದೆ ಅಂತ ಬರ್ತಿದೆ ಕಾರ್ಡಲ್ಲಿ. ಓಕೆ, ಹೆಲ್ತಲ್ಲಿ ಸ್ವಲ್ಪ ಜ್ವರ ಅಥವಾ ಸಮಥಿಂಗ್ ಇಮ್ಯುನಿಟಿ ಇಲ್ಲದೆ ಇರೋದು ಈ ಥರ ಏನಾದರೂ ನನಗೆ ಕಾಣ್ತಾ ಇದೆ. ಫೈನಾನ್ಷಿಯಲಿ ಕೂಡ ಸ್ವಲ್ಪ ಬರ್ಡನ್ ಫೀಲ್ ಆಗ್ಬೋದು ನಿಮಗೆ, ಮನೆ ರೆನೋವೇಟ್ ಮಾಡಿಸೋದಕ್ಕಾಗಲಿ ಅಥವಾ ಸಮಥಿಂಗ್ ಆ ಥರ. ಬಟ್ ಓಕೆ, ಈ ಫ್ಯಾಮ್ಲಿ ಹೆಲ್ಪಿಂದ ಸ್ವಲ್ಪ ಚೆನ್ನಾಗಿರ್ತೀರ ಈ ತಿಂಗಳು. ಓಕೆ, ಅಡ್ವೈಸ್ ಏನಿದೆ ಅಂತಂದರೆ ಈ ತಿಂಗಳಿಗೆ ಹೆಲ್ತ್ ನೋಡ್ಕೊಳ್ಳಿ ಅಂತ ಬರ್ತದೆ ಕಾರ್ಡಲ್ಲಿ. ತುಂಬ ಸ್ಟ್ರೆಸ್ ತೊಗೊಳ್ಬೇಡಿ, ನಿಮ್ಮನ್ನು ನೀವು ತುಂಬ ಪುಷ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಓವರ್ ಟೈಮ್ ವರ್ಕ್ ಮಾಡೋದು ಅಥವಾ ತುಂಬ ಸ್ಟ್ರೆಸ್ ತೊಗೊಳ್ಳೋದು, ಅದರ್ವೈಸ್ ಸ್ವಲ್ಪ ಹೆಲ್ತ್ ಇಶ್ಯೂ ಆಗ್ಬೋದು, ಬೆಡ್ ರೆಸ್ಟ್ ಆ ಥರ ಏನಾದ್ರು ಆಗ್ಬೋದು. So be careful with help health ಅಂತ ಹೇಳ್ತಾ ಇದೆ. ಆಮೇಲೆ ಕಂಪೇರ್ ಮಾಡ್ಕೋಬೇಡಿ ನಿಮ್ಮನ್ನು ಬೇರೆಯವ್ರ ಜೊತೆ, ಇದು ತುಂಬ ಮುಖ್ಯ. ಓಕೆ, ಕಂಪೇರ್ ಮಾಡಿಕೊಂಡ್ರೆ ಏನು ಯೂಸ್ ಇಲ್ಲ, ಅವರು ಚೆನ್ನಾಗಿದ್ದಾರೆ, ನಾನು ಇನ್ನೂ ಸೆಟಲ್ ಆಗಿಲ್ಲ, something like that. Okay, so ಮುಂದಿನ ಪಿಕ್ ಅ ಕಾರ್ಡ್ ರೀಡಿಂಗಲ್ಲಿ ಮತ್ತೆ ಬೇಗ ಭೇಟಿ ಹೋಗೋಣ. All the best.
ನಮ್ಮ ಕಡೆ ಪೈಲ್ ನೋಡೋಣ ಏನು ಬಂದಿದೆ ಅಂತ. ನೀವು ಆರಿಸ್ಕೊಂಡಿದ್ರೆ ಅಥವಾ ಬೇರೆಯವ್ರಿಗೋಸ್ಕರ ಆಯ್ಕೆ ಮಾಡಿದರೆ. ಓವರಾಲ್ ಎನರ್ಜಿ ಬಂದು ಓಕೆ, ಆ್ಯಸ್ ಯೂಶ್ವಲ್ ಇರುತ್ತೆ, ಸ್ವಲ್ಪ ಬೋರಿಂಗ್ ಮಂತ್ ಇರುತ್ತೆ, ಬಟ್ ಕೆಲಸಗಳು ನಡ್ಕೊಂಡು ಹೋಗುತ್ತೆ ನಿಧಾನಗತಿಯಲ್ಲಿ. ಮೊದಲಿಗೆ ಫ್ಯಾಮ್ಲಿ ಲೈಫ್ ನೋಡೋಣ. ಫ್ಯಾಮ್ಲಿ ಲೈಫಲ್ಲಿ ಏನೋ ಒಂದು ದೊಡ್ಡ ಚೇಂಜ್ ಇರ್ಬೋದು, ಅಥವಾ ಫ್ಯಾಮ್ಲಿ ಲೈಫ್ ಸ್ವಲ್ಪ ಸ್ಟಕ್ ಎನರ್ಜಿ ನನಗೆ ಅನ್ನಿಸ್ತಾ ಇದೆ. ಓಕೆ, ಡೆತ್ ಅಂದರೆ ಡೆತ್ ಅಂತ ಭಯ ಪಡಬೇಡಿ, ಆ ಥರ ಇಲ್ಲ. ಒಂದು ರೀತಿ ಆ ಥರ ಏನೋ ಟ್ರಾನ್ಸ್ಫಾರ್ಮೇಷನ್ ಚೇಂಜಸ್ ಕಾಣ್ತಾರೆ, ಸ್ಟಕ್ ಎನರ್ಜಿ ಕಾಣ್ತದೆ ಫ್ಯಾಮ್ಲಿ ಲೈಫಲ್ಲಿ. ಅಥವಾ ಫ್ಯಾಮ್ಲಿಲಿ ಹಳೆಯ ವಿಷಯಗಳನ್ನ ಮತ್ತೆ ಮತ್ತೆ ಕೆತ್ಕಿ ಕೆತ್ಕಿ ಮುಗ್ದೋಗಿರೋ ವಿಷಯಗಳನ್ನ ಕೆತ್ಕಿ ಪ್ರಾಬ್ಲಮ್ಸ್ ಆಗ್ಬೋದು, ನಿಮ್ಗದು ಸ್ವಲ್ಪ ಇಶ್ಯೂ ಆಗಬಹುದು. ಓಕೆ, ಲವ್ ಲೈಫ್ ವಿಷಯಕ್ಕೆ ಬಂದಾಗ ಅದೇ ಫರ್ದರ್ ಮೂಮೆಂಟ್ ಇಲ್ಲ, ಹೇಗಿದೆಯೋ ಹಾಗೇ ಇರುತ್ತೆ. ಮದುವೆ ಆಗಿದ್ದರೆ ಕಂಟಿನ್ಯೂ ಆಗ್ತೀರಾ ಪಾರ್ಟ್ನರ್ ಜೊತೆ, ಅದೇ ರೀತಿ ಫೀಲಿಂಗ್, ಅದೇ ರೀತಿ ವಿಷಯಗಳು ನಡೆಯುತ್ತೆ. ಸಿಂಗಲ್ ಇದ್ದರೆ ಯಾವುದೇ ಚೇಂಜಸ್ ನನಗೆ ಕಾಣ್ತಾ ಇಲ್ಲ. ಬಹುಶಃ ನೀವು ನಿಮ್ಮನ್ನು ರೆಸ್ಟ್ರಿಕ್ಟ್ ಮಾಡ್ಕೊತೀರಾ, ಸದ್ಯಕ್ಕೆ ಇದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, let me concentrate on work ಅಥವಾ ದುಡ್ಡು ಅಂತ. ವರ್ಕ್ ಲೈಫ್ ನೋಡೋಣ. ವರ್ಕ್ ಲೈಫಲ್ಲಿ ಯಾ I think ನೀವು ತುಂಬಾ ವರ್ಕಿಗೆ ಇಂಪಾರ್ಟೆನ್ಸ್ ಕೊಡ್ತೀರಾ if you are working, ಅಥವಾ ನಿಮಗೆ ಕೆಲಸ ಮಾಡಬೇಕಂತ ಆಸೆ ಇದ್ದರೆ ಫ್ಯಾಮ್ಲಿ ಲವ್ ಲೈಫ್ಗಿಂತ ಹೆಚ್ಚಾಗಿ ವರ್ಕ್ ಲೈಫಿಗೆ ನೀವು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೀರಾ. ನೀವು ನಿಮ್ಮಲ್ಲಿ ಕೆಲವರಿಗೆ ನಿಮ್ಮ ಆಫೀಸಲ್ಲಿ ಅಥವಾ ನಿಮ್ಮ ಕಂಪ್ನೀಲಿ ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ಯಾರಾದರೂ ಒಬ್ಬರು ಹೆಂಗಸಿನ ನೆರವು ತುಂಬ ಸಿಗ್ಬೋದು ಈ ತಿಂಗಳಲ್ಲಿ. ಸ್ವಲ್ಪ ನಿಮ್ಗೆ ಅದರಿಂದ ಸಮಾಧಾನ ಆಗ್ಬೋದು ಅಂತ ಕೂಡ ಬರ್ತಾ ಇದೆ. ಫೈನಾನ್ಷಿಯಲಿ ಕೂಡ you will ನೀವು ಯೋಚನೆ ಮಾಡ್ಬೋದು, ತುಂಬ ಮಾತಾಡ್ಬೋದು, ತುಂಬ ರಿಸರ್ಚ್ ಮಾಡ್ಬೋದು ಫೈನಾನ್ಷಿಯಲಿ ಹೇಗೆ ಇನ್ನೂ ಬೆಟರ್ ಆಗ್ಬೋದು ಅಂತ. ಸೊ ಫೈನಾನ್ಷಿಯಲ್ ಕನ್ಸರ್ನ್ಸ್ ಕಾಣ್ತದೆ, ಸಮಸ್ಯೆಗಳು ನಿಮ್ಮ ಮನಸ್ಸಲ್ಲಿರೋದು, ನಿಜವಾಗಿರೋ ಸಮಸ್ಯೆ ಅಲ್ಲ, ನಿಮ್ಮ ಮನಸ್ಸಲ್ಲಿ ಫೈನಾನ್ಷಿಯಲ್ ನಿಮ್ಮ ಹಣಕಾಸಿನ ಸ್ಥಿತಿ ಬಗ್ಗೆ ಸ್ವಲ್ಪ ಕಾಳಜಿ ಉತ್ಪನ್ನ ಆಗಬಹುದು ಇನ್ನೂ ಹೆಚ್ಚಾಗಿ. ಸೊ ನೀವು ಅದ್ರ ಬಗ್ಗೆ ಮಾತಾಡ್ಬೋದು ಬೇರೆಯವ್ರ ಜೊತೆ. ಸೊ ನಿಮ್ಮ ಹೆಲ್ತ್ ಅಷ್ಟೊಂದು ಚೆನ್ನಾಗಿರಲ್ಲ, ಎಸ್ಪೆಷಲಿ ವೈರಲ್ ಇನ್ಫೆಕ್ಷನ್ ಆ ಥರ ಏನಾದ್ರು ನನಗೆ ಕಾಣ್ತದೆ. ಸೊ ಅಥವಾ ಸುಸ್ತು ಅಥವಾ ಜಾಸ್ತಿ ಕೆಲಸ ಮಾಡೋದು, ಓವರ್ ವರ್ಕಿಂಗ್ ಇದೆಲ್ಲ ಕಾಣ್ತದೆ. ಸೊ ಬಿ ಕೇರ್ಫುಲ್ ಹೆಲ್ತ್ ಬಗ್ಗೆ. ಅಡ್ವೈಸ್ ಏನಂತಂದರೆ ಕೀಪ್ ವರ್ಕಿಂಗ್, ಮತ್ತು ದಿನ ಹೇಗೆ ಬರುತ್ತೋ ಹಾಗೆ ತೊಗೊಂಡು ಹೋಗಿ. ಯಾವುದೇ ನಿರ್ ನಿರ್ಣಯಕ್ಕೆ ಬರಬೇಡಿ, ಕನ್ಕ್ಲೂಷನ್ ನಾನಿರೋದೇ ಹೀಗೆ, ನನ್ನ ಲೈಫ್ ಇದೇ ರೀತಿ ಆಯಿತು, ಸಮಥಿಂಗ್ ಲೈಕ್ that, ಆ ಥರ ಏನೂ ಬೇಡ. ನೀವು take day as it comes ಅಥವಾ take time as it comes. ಮತ್ತು one step at a day ಅಂತ ಹೇಳ್ತಾರಲ್ಲ, ನನಗೆ ಇದು ಆ್ಯಕ್ಚುಲಿ ಅದೇ ಜ್ಞಾಪಿಸ್ತಾ ಇದೆ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಅದೇ ನನಗೆ ಬರ್ತಾ ಇದೆ ತಲೆಯಲ್ಲಿ. ಸ್ವಲ್ಪ ಸಮಯ ಹಿಡಿಯುತ್ತೆ, ಹಾರ್ಡ್ ವರ್ಕ್ ಅನಿಸುತ್ತೆ, ಬಟ್ ಕೀಪ್ ಡೂಯಿಂಗ್, ಪೇಷನ್ಸ್ ಇಟ್ಕೊಳ್ಳಿ. ಸೆವೆನ್ ಆಫ್ ಪೆಂಟಕಲ್ಸ್ ಬಂದಿರೋದ್ರಿಂದ okay, keep trying for whatever, try ಮಾಡ್ತಾಯಿರಿ, ಪ್ರಯತ್ನಿಸ್ತಾ ಇರಿ, ಖಂಡಿತ ನಿಮ್ಮ ಗುರಿ ನೀವು ತಲುಪ್ತೀರಾ. ಓಕೆ, ಸೊ ಈ ಒಂದು ಚಿಕ್ಕ ಪುಟ್ಟ ರೀಡಿಂಗ್ ನೋಡೋದಕ್ಕೆ ತುಂಬ ಧನ್ಯವಾದ. ಮುಂದಿನ ರೀಡಿಂಗಲ್ಲಿ ಮತ್ತೆ ಬೇಗ ಭೇಟಿಯಾಗೋಣ. All the best.